Request timed out, please try again. ಶಿವಮೊಗ್ಗದಲ್ಲಿ ಜಾತಿ ಗಣತಿ ಸಮೀಕ್ಷೆಗೆ ಹೊರಟಂಥ ಶಿಕ್ಷಕರು ಎದುರಿಸ್ತಾ ಇರತಕ್ಕಂಥ ಸಮಸ್ಯೆ ಇದು. ಜಾತಿ ಗಣತಿಗೆ ಹೋದಾಗ ಅವರು ಮೊಬೈಲ್ನಲ್ಲಿ ಆ ನಿರ್ದಿಷ್ಟ ಆ್ಯಪ್ ಓಪನ್ ಮಾಡಿ ಎಲ್ಲ ಮಾಹಿತಿಯನ್ನು ಅದಕ್ಕೆ ತುಂಬಿಸ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಸರ್ವರ್ ಡೌನ್ ಆಗಿ ಶಿಕ್ಷಕರು ಹೈರಾಣಾಗಿದ್ದಾರೆ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು ಅಂತೇಳಿ ಶಿಕ್ಷಕರು ಹೇಳ್ತಾ ಇದ್ದಾರೆ. ಶಿಕ್ಷಕರು ಮನೆಯಿಂದ ಮನೆ ಸುತ್ತುತ್ತಾ ಇದ್ದಾರೆ. ಒಂದು ವಾರದಿಂದ ಗಣತಿ ನಡೀತಾ ಇದೆ. ಎಲ್ಲ ಫಿಲ್ ಮಾಡಿ ಕೊನೆಗೆ ಸಬ್ಮಿಟ್ ಮಾಡೋಕ್ಕೆ ಅಂತ ಹೋದರೆ ನೋ ರೆಸ್ಪಾನ್ಸ್. ಈ ರೀತಿ ಶಿಕ್ಷಕರು ಕಾದು ಕಾದು ಸುಸ್ತಾಗಿದ್ದಾರೆ. ಒಂದು ಕಡೆ ಅಧಿಕಾರಿಗಳು ಒತ್ತಡ ಇದೆ, ನಿಗದಿತ ದಿನದಲ್ಲಿ 15 ದಿನದಲ್ಲಿ ಸಮೀಕ್ಷೆ ಮುಗಿಸಿ ಅಂತ. ಇತ್ತ ಸರ್ವರ್ ಡೌನ್ ಆಗ್ತಾ ಇದೆ. ಏನು ಮಾಡಬೇಕು ಅಂಥೇಳಿ ಹೈರಾಣಾಗಿದ್ದಾರೆ ಶಿಕ್ಷಕರು. ಶಿಕ್ಷಕರು ಮನೆಗೆ ಬಂದಂಥ ಸಂದರ್ಭದಲ್ಲಿ ಆ ಮನೆ APL card ಅಥವಾ BPL card ಹೊಂದಿತ್ತು ಅಂದರೆ ಆ ಕಾರ್ಡಿನ ನಂಬರ್ ಎಂಟರ್ ಮಾಡಿದ ತಕ್ಷಣವೇ ಆ ಕಾರ್ಡ್ನಲ್ಲಿ ಯಾರ್ಯಾರು ಕುಟುಂಬದ ಸದಸ್ಯರ ಹೆಸರಿದಾವೋ ಆ ಹೆಸರುಗಳೆಲ್ಲ ಆಟೋ ಫಿಲ್ ಆಗುತ್ತೆ. ನಂತರ ಒಂದು ಸಾಮಾನ್ಯ ಮಾಹಿತಿಯನ್ನು ಕೇಳ್ತಾರೆ. ಕುಟುಂಬದ ಯಜಮಾನನ ಬಳಿ ಒಂದು ಮಾಹಿತಿಯನ್ನು ಪಡಿತಾರೆ. ನಂತರ ನಿರ್ದಿಷ್ಟ ಮಾಹಿತಿಗಳನ್ನು ಅದರಲ್ಲಿ ಫಿಲ್ ಮಾಡ್ತಾ ಹೋಗ್ತಾರೆ. ಒಟ್ಟು 60 ಪ್ರಶ್ನೆಗಳಿರುತ್ತೆ. ಅದರಲ್ಲಿ ಭಾಳಷ್ಟು ಪ್ರಶ್ನೆಗಳೇನಿದೆ, ಮನೇಲಿ ಫ್ರಿಡ್ಜ್ ಇದೆಯಾ, TV ಇದೆಯಾ, ಬೈಕ್ ಇದೆಯಾ, ಕಾರ್ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಭಾಳ ಸುಲಭ ಆಗಿರುತ್ತೆ. ನಂತರ ಕುಟುಂಬಸ್ಥರಿಂದಲೇ ಪಡೆಯಬಹುದಾದ ಮಾಹಿತಿ ಅಂತಂದರೆ ಆದಾಯ ಎಷ್ಟು ಅಂತ, ಕುಟುಂಬದ ಆದಾಯ ಎಷ್ಟು ಅಂತೇಳಿ ಮಾಹಿತಿ ಗಂಡ ಮತ್ತು ಹೆಂಡತಿ ಇವರಿಂದ ಪ್ರತ್ಯೇಕ ಮಾಹಿತಿಯನ್ನು ಪಡಿತಾರೆ. ಅದಾದ ನಂತರ ಸಬ್ಮಿಟ್ ಅಂತ ಮಾಡಬೇಕಾಗುತ್ತೆ. ಸಬ್ಮಿಟ್ ಅಂತ ಮಾಡಿದಾಗ ಸರ್ವರ್ ಬ್ಯುಸಿ ಇಲ್ಲ ಅಂತಂದರೆ ಸಬ್ಮಿಟ್ ಆಗುತ್ತೆ. ಬ್ಯುಸಿ ಇತ್ತು ಅಂತಂದರೆ ಪ್ಲೀಸ್ try again ಅಂತ ಬರುತ್ತೆ. ಹಾಗಾಗಿ ಒಂದು ಮನೆಯಲ್ಲಿ ಕೆಲವು ಸಾರಿ ಅರ್ಧ ಗಂಟೆಗೆ ಸಮೀಕ್ಷೆ ಮುಗೀತು ಅಂದರೆ ಕೆಲವು ಮನೆಗಳಲ್ಲಿ ಗಂಟೆಗಟ್ಟಲೆ ಸಮಯವನ್ನು ತೆಗೆದುಕೊಳ್ಳುತ್ತೆ. ಆ ಮನೆಯಲ್ಲಿ BPL ಅಥವಾ APL card ಇಲ್ಲ ಅಂತಂದರೆ ಪ್ರತಿಯೊಬ್ಬರ ಆಧಾರ್ ನಂಬರನ್ನು ಪ್ರತ್ಯೇಕವಾಗಿ ಎಂಟರ್ ಮಾಡಿ ಫಿಲ್ ಮಾಡ್ತಾ ಹೋಗಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಿ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ. ಜಾತಿ ಸಮೀಕ್ಷೆಗೆ ಈ ರೀತಿಯಾದಂಥ ಸಮಸ್ಯೆಗಳು ಎದುರಾಗ್ತಾ ಇದೆ. ಮೊದಲ ದಿವಸ ವಾಸ್ತವವಾಗಿ ಗಣತಿ ಮಾಡಲಿಕ್ಕೆ ಶಿಕ್ಷಕರಿಗೆ ಸಾಧ್ಯವಾಗಿಲ್ಲ. ಎರಡನೇ ದಿನ ಒಂದಿಷ್ಟು ಸಮಸ್ಯೆ ಏನಿತ್ತು ಅದು ಬಗೆಹರಿದಿದೆ. ಶಿಕ್ಷಕರು ಓಡಾಡಲಿಕ್ಕೆ ಶುರು ಮಾಡಿದ್ದಾರೆ. ಒಬ್ಬ ಶಿಕ್ಷಕರಿಗೆ 112 ಮನೆಗಳನ್ನು ನಿಗದಿಪಡಿಸಲಾಗಿದೆ. ಆ ಮನೆಗಳು ನಗರ ಪ್ರದೇಶದಲ್ಲಿ ಬಹುತೇಕ ಅಕ್ಕಪಕ್ಕದಲ್ಲೇ ಇರುತ್ತೆ. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಸ್ವಲ್ಪ ದೂರ ಇರ್ಬೋದೇನೋ, ನಗರ ಪ್ರದೇಶದಲ್ಲಿ ಅಕ್ಕಪಕ್ಕದಲ್ಲೇ ಆ ಮನೆಗಳಿರ್ತವೆ. ಹಾಗಾಗಿ ಜಾತಿ ಸಮೀಕ್ಷೆ ನಡೀತಾ ಇದೆ. ಬಹುಶಃ ಪಿಕಪ್ ಆಗಲಿಕ್ಕೆ ಇನ್ನೊಂದೆರಡು ದಿನ ಬೇಕಾಗೋದೇನೋ. ಆದರೆ ಶಿಕ್ಷಕರು ಮನೆ ಮನೆಗಳನ್ನು ಸುತ್ತಾಡ್ತಿರೋದಂತೂ ನಿಜ.
ಸೂಪರ್ವೈಸರ್ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ನಿಮ್ಮ ಸರ್ವೆ ನೋಡ್ರಿ ಅಂತ ಹೇಳ್ತಾರೆ. ನಾವು ಯಾರಿಗೆ ಕಾಂಟ್ಯಾಕ್ಟ್ ಮಾಡೋದು? ಸೂಪರ್ವೈಸರ್ ಗೊತ್ತಿಲ್ಲ ಯಾರಂತ ಹೇಳಿ.
ಹಾಂ,
ಸೂಪರ್ವೈಸರ್ ಅಂತ ನಮಗೆ ಇಲ್ಲಿವರೆಗೆ ಗೊತ್ತಿಲ್ಲ ಯಾರಂತ ಹೇಳಿ.
ಇವಾಗ ಬಸವರಾಜ್ ಅಂತ.
ನಮಗೆ ತಾಲೂಕಿಂದ ತಾಲೂಕಿಗೆ ಬಿಟ್ಟು ಹಾಕ್ಬಿಟ್ಟಿದ್ದಾರೆ ಕಣ್ರಿ.
ಹ್ಞೂ,
ಆ ಸಮಸ್ಯೆ.
ಇವ್ರು ಬಂದೇ ಇಲ್ಲಲ್ಲ.
ಅವರು ಬಂದಿಲ್ಲ.
ಪ್ರೋಟೋಕಾಲ್ ಕಸನ್.
ಪ್ಲಸ್ MPN pin ಅಂತ ಬರುತ್ತೆ, ಆ ನಂಬರು ಕೂಡ.
ಸರ್, ನಾವು ಮಾತಾಡಿದ್ದೆಲ್ಲ ಒಂಚೂರು ಡಿಲೀಟ್ ಮಾಡಬೇಡಿ.
ಹ್ಞೂ, ಏ don't worry, ಓಕೆ ಆಯ್ತು ಸರ್, ಹೇಳಿ ಡೋಂಟ್ ವರಿ.
ಯಾಕಂದರೆ.
ಹಾಂ.
ಸತಿ ನಮ್ಮ ಮನೆಗೆ ಇಲ್ಲಿ ಬಂದಿರೋದು ಅವರು.
ಓ, ನೆನ್ನೆ ಮೊನ್ನೆ ಬಂದಿದ್ರಲ್ಲ ನಿಮ್ಮ ಮನೆಗೆ.
ಹೌದು, ನಮ್ಮನೆ ಕೂತಿದ್ದು ಇವರೇ.
ಮುಂದೆ ಹೋಗಬೇಕು. ಮುಂದೆ ಹೋದರೆ ನಿಮಗೆ ಒಂದು 40% ಒಬ್ಬೊಬ್ಬರಿಗೆ 40% ಬರುತ್ತೆ.
ಮೇಡಮ್ ಸುರೇಖ ಅಲ್ಲ?
ಕೈ ಶೇಟ್ ಮೇಡಮ್, ಇದು ಬರುತ್ತೆ. ಹಾಗೆ ಮೇಡಮ್. ಬಿಟ್ಟು ಹೋಗ್ತಲ್ಲ.
ತಗೊಳ್ತಾ ಇಲ್ಲ ಸರ್, ಸಬ್ಮಿಟ್ ನೋಡಿ.
Sir sir.